ವೀಕ್ಷಕರೇ ನಮಸ್ಕಾರ. ಇಂದು ನಾನು ನಿಮಗೆ ತಿಳಿಸುವಂತ ಈ ಸ್ಥಳ ಇತಿಹಾಸ ಪುಟ ಸೇರಿರುವಂಥದ್ದು. ಒಂದು ಕಡೆ ಎತ್ತರಕ್ಕೆ ಉದ್ದಾನುದ್ದ ಹರಡಿ ನಿಂತ ಪಶ್ಚಿಮ ಘಟ್ಟಗಳ ಸಾಲುಗಳು, ಮತ್ತೊಂದು ಕಡೆಯಲ್ಲಿ ಹಚ್ಚ ಹಸಿರಿನ ಗದ್ದೆ, ತೋಟದ ಬೆಡಗು, ನಡುವೆ ವಿಶಾಲ ಕೆರೆಯ ಮಧ್ಯೆ ಪಳಪಳನೆ ಹೊಳೆಯುವ ಪದ್ಮಾವತಿ ದೇವಿಯ ಬಸದಿ, ನೀರಿನಲ್ಲಿ ಅಲ್ಲಾಡುವ ಮಂದಿರದ ಚಿತ್ರಕ್ಕೆ ಕಮಲದ ಹೂಗಳ ಸಿಂಗಾರದ ಐಸಿರಿ. ಇಂತಹದೊಂದು ಅಪರೂಪದ, ಇಡೀ ದಕ್ಷಿಣ ಭಾರತದಲ್ಲಿ ಮತ್ತೆಲ್ಲೂ ಸಿಗದಂತಹ ಸೌಂದರ್ಯ ಮತ್ತು ದೈವಿಕ ಪರಮಶಕ್ತಿಯ ಕ್ಷೇತ್ರವನ್ನು ನೋಡಬೇಕಾದರೆ ನೀವು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ವರಂಗ ಎಂಬ ಪುಟ್ಟ ಹಳ್ಳಿಗೆ ಬರಬೇಕು. ಸುಮಾರು ಹದಿನಾಲ್ಕು ಎಕರೆ ವಿಸ್ತಾರದ ತುಂಬು ತುಳುಕುವ ಕೆರೆಯ ನಡುವೆ ನೆಲೆ ನಿಂತಿರುವ ಚತುರ್ಮುಖ ಬಸದಿಯ ಚೆಲುವನ್ನ ಆ ಸ್ಥಳದಲ್ಲಿ ನೋಡಿಯೇ ಆನಂದಿಸಬೇಕು. ಪದ್ಮಾವತಿ ದೇವಿಯ ಈ ಸ್ಥಳವನ್ನು ತಲುಪಲು ದೋಣಿ ಒಂದೇ ದಾರಿ. ಸುಮಾರು ನೂರು ಮೀಟರ್ಗಿಂತಲೂ ಹೆಚ್ಚು ದೂರವನ್ನ ಯಾವ ಮಳೆ, ಗಾಳಿ, ಬಿಸಿಲು ಕಾಲದಲ್ಲೂ ದೋಣಿಯ ಮೂಲಕವೇ ಕ್ರಮಿಸಬೇಕು. ಅಂಬಿಗನೊಂದಿಗೆ ಚಲಿಸುವ ಆ ದೋಣಿಯ ಪಯಣವೇ ರೋಚಕ ಅನುಭವ. ಆಹಾ, ಎಂಥ ಸೌಂದರ್ಯ ನೋಡಿ! ದೋಣಿಯಲ್ಲಿ ಸಾಗಿ ಕೆರೆಬಸದಿಯ ಮೆಟ್ಟಿಲು ಹತ್ತಿ ನಿಂತು ನೋಡಿದರೆ ಸುತ್ತಲೂ ಜಲರಾಶಿಯ ಚೆಲುವು. ಹೆಚ್ಚೆಂದರೆ ಐದು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿರುವಂಥ ಈ ಒಂದು ಬಸದಿ ಹಲವು ವೈಶಿಷ್ಟ್ಯಗಳನ್ನ ತನ್ನ ಒಡಲಲ್ಲಿ ಹೊತ್ತು ನಿಂತಿದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಸ್ಥಳ ಜೈನ ದೇವಾಲಯವಾಗಿ ದೇವಾಲಯದ ನಾಲ್ಕು ಭಾಗದಲ್ಲೂ ನೀರು ಆವರಿಸಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ನಟನೆಯ ಮುಗುಳುನಗೆ ಸಿನಿಮಾದಲ್ಲೂ ಕೂಡ ಈ ಪ್ರಸಿದ್ಧ ಸ್ಥಳವನ್ನ ತೋರಿಸಲಾಗಿದೆ. ವೀಕ್ಷಕರೇ, ಈ ಸ್ಥಳಕ್ಕೆ ತಲುಪಬೇಕಾದರೆ ದೋಣಿಯ ಮೂಲಕವೇ ಸಾಗಬೇಕು. ಇಂತಹ ಪ್ರಸಿದ್ಧಿ ಹೊಂದಿದ ಸ್ಥಳದ ಹೆಸರು ವರಂಗ ಕೆರೆ ಬಸದಿ. ಈ ಸ್ಥಳದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಊರಿನ ಹೆಸರನ್ನೇ ಹೊಂದಿರೋ ಈ ದೇವಾಲಯ ಇರೋದು ವರಂಗ ಎಂಬ ಊರಿನಲ್ಲಿ. ಈ ಕೆರೆ ಬಸದಿಯು ಹನ್ನೆರಡನೇ ಶತಮಾನದ ದೇವಾಲಯವಾಗಿದ್ದು ಸರೋವರದ ಮಧ್ಯ ನೆಲೆಗೊಂಡಿರೋದ್ರಿಂದ ವಿಶಿಷ್ಟ ಎಂದು ಪರಿಗಣಿಸಲಾಗುತ್ತೆ. ಇಲ್ಲಿ ಇರುವಂತಹ ಮಠವು ಸುಮಾರು ಎಂಟರಿಂದ ಒಂಬತ್ತನೇ ಶತಮಾನಗಳ ಹಿಂದಿನದು ಎಂದು ಇತಿಹಾಸಗಳಲ್ಲಿ ಹೇಳಲಾಗುತ್ತೆ. ವರಂಗದಲ್ಲಿರುವ ಈ ಕೆರೆ ಬಸದಿಯ ಮೂಲ ನಾಯಕ ಜೈನ ಧರ್ಮದ ಇಪ್ಪತ್ತ ಮೂರನೇ ತೀರ್ಥಂಕರ ಪಾರ್ಶ್ವನಾಥ. ಈ ದೇವಾಲಯವನ್ನ ಚತುರ್ಮುಖ ಶೈಲಿಯಲ್ಲಿ ನಿರ್ಮಿಸಿದ್ದು ನಾಲ್ಕು ಪ್ರವೇಶ ದ್ವಾರವನ್ನ ಕೂಡ ಹೊಂದಿದೆ. ನಾಲ್ಕು ದಿಕ್ಕುಗಳನ್ನ ಪ್ರತಿನಿಧಿಸುವ ಪಾರ್ಶ್ವನಾಥ, ನೇಮಿನಾಥ, ಪಾರ್ಶ್ವನಾಥ ಹಾಗೂ ಅನಂತನಾಥರ ಚಿತ್ರಣಗಳೊಂದಿಗೆ ಚತುರ್ಮುಖ ವಿಗ್ರಹವಿದೆ. ಈ ದೇವಾಲಯದ ಮುಖ್ಯ ಆಕರ್ಷಣೆ ಅಂದ್ರೆ ಪದ್ಮಾವತಿ ದೇವಿಯ ವಿಗ್ರಹ. ಇಲ್ಲಿ ದೇವಿಗೆ ಪೂಜೆ ಮಾಡೋದ್ರಿಂದ ಕಷ್ಟಗಳು ಕೂಡ ದೂರವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಅಷ್ಟೇ ಅಲ್ಲ, ಈ ಸ್ಥಳದ ಅಕ್ಕಪಕ್ಕದ ಊರಿನವರು ಮದುವೆಯಾಗುವ ಮೊದಲು ತಮ್ಮ ಜೀವನದ ಮುಂದಿನ ಪಯಣ ಸುಖಕರವಾಗಿರಲೆಂದು ಈ ಅದ್ಭುತ ಸ್ಥಳಕ್ಕೆ ಬಂದು ಪೂಜೆಯನ್ನ ಮಾಡುವ ಸಂಪ್ರದಾಯ ಕೂಡ ಇದೆ. ವಿಜಯದಶಮಿಯ ಸಮಯದಲ್ಲಿ ರಾಜ ಎರಡನೇ ದೇವರಾಯನ ಸ್ಮರಣಾರ್ಥವಾಗಿ ಪದ್ಮಾವತಿ ದೇವಿಯ ವಿಗ್ರಹದೊಂದಿಗೆ ರಥಯಾತ್ರೆಯನ್ನ ಆಯೋಜಿಸಲಾಗುತ್ತೆ. ಈ ಸಮಯದಲ್ಲಿ ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರ್ತಾರೆ. ವೀಕ್ಷಕರೇ, ಈ ಸ್ಥಳವು ಇದೀಗ ಪ್ರಸ್ತುತವಾಗಿ ಪ್ರವಾಸಿ ತಾಣವಾಗಿ ಕೂಡ ಮಾರ್ಪಡ್ತಾ ಇದೆ. ದೂರದ ಊರಿನಿಂದ, ಪರ ರಾಜ್ಯದಿಂದ ಪ್ರವಾಸಿಗರು ಈ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ.
ಉಡುಪಿಯಿಂದ ಕೇವಲ ಮೂವತ್ತ ಏಳು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಸ್ಥಳವನ್ನು ನೀವು ಇನ್ನೂ ನೋಡಿಲ್ಲ ಅಂದರೆ ನಿಮ್ಮ ಟೂರಿಸ್ಟ್ ಪ್ಲೇಸಸ್ ಲಿಸ್ಟಲ್ಲಿ ಸೇರಿಸಿಕೊಳ್ಳಿ. ವೀಕ್ಷಕರೇ, ಇದಿಷ್ಟು ವರಂಗ ಜೈನ ಬಸದಿಯ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.